ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಬೆಸ್ಟ್ ರೆಮಿಡಿ ತೊಗೊಂಬಂದಿನಿ. ಏನಪ್ಪ ಅಂತಂದರೆ ಫೇಸಲ್ಲಿ ಪಿಂಪಲ್ಸ್ ಆಗಿರೋರಿಗೆ, ಡ್ರೈ ಸ್ಕಿನ್ ಇರೋರಿಗೆ, ಹಾಗೆ ಗುಳ್ಳೆ ಆಗಿಬಿಟ್ಟು ಪಿಂಪಲ್ಸ್ ಆಗಿ ಕಲೆ ಇರೋರಿಗೆ, ಸೊ ಎಲ್ಲರಿಗೂ ಒಂದೇ ಬೆಸ್ಟು ಒಂದು ಮೆಡಿಷನ್ ಅಂತಂದರೆ ಏನು ಅಂತಂದರೆ ಒಂದು ಮುಲ್ತಾನ್ ಮಿಟ್ಟಿ ಅಂತ. ಸೊ ನಾನು ಅದನ್ನು ಅಪ್ಲೈ ಮಾಡಿದ ಮೇಲೆ ನನ್ನ ಮುಖ ಇಷ್ಟು ಚೆನ್ನಾಗಾಗಿದೆ. ಇವಾಗ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದಕ್ಕಿಂತ ಬಿಫೋರ್ ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ, ಎಷ್ಟು ಪಿಂಪಲ್ಸ್ ಆಗಿತ್ತು ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಪಿಂಪಲ್ಸ್ ಆಗಿತ್ತು. ಸೊ ಹಾಗಾಗಿ ನಾನು ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಎಷ್ಟು ಚೆನ್ನಾಗಾಗಿದೆ ಫೇಸು. ಸೊ ನಾನು ಬಿಫೋರ್ ಹೆಂಗಿತ್ತು ಅಂತ ಫೇಸ್ ಇಲ್ಲಿ ಹಾಕಿದ್ದೀನಿ ನೋಡಿ. ನೋಡಿ, ಬಿಫೋರ್ ಈ ಥರ ಸಿಕ್ಕಾಪಟ್ಟೆ ಪಿಂಪಲ್ಸ್ ಇತ್ತು, ಇವಾಗ ಇದು ರಿಯಾಲಿಟಿ. ಒಂದು ಸ್ಪೂನು ಮುಲ್ತಾನ್ ಮಿಟ್ಟಿನ ತೊಗೋಬೇಕು. ನಾವು ಒಂದು ಸ್ಪೂನ್ ಮುಲ್ತಾನ್ ಮಿಟ್ಟಿನ ತೊಗೊಂಡು ಜಸ್ಟ್ ರೋಸ್ ವಾಟರ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇನ್ನೂ ಬೇಕಪ್ಪ ಅಂತಂದರೆ ಆಲೂಗಡ್ಡೆನ ತೊಳೆದ್ಬಿಟ್ಟು ಅದ್ರ ರಸನ ಆ್ಯಡ್ ಮಾಡಿ ಹಾಕೊಳ್ಳೋದ್ರಿಂದ ಮುಖ ತುಂಬ ಬ್ರೈಟ್ನೆಸ್ ಆಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ನಾನು ಇವಾಗಿರೋದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ಜಸ್ಟ್ ವಾಟ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ರೋಸ್ ವಾಟ್ರನ್ನ ಯೂಸ್ ಮಾಡಿದರೆ ಸಾಕು, ಏನೋ ಜ್ಯೂಸ್ ಹಾಕೋಬೇಕು ಅಂತ ಏನಿಲ್ಲ. ಆಲೂಗಡ್ಡೆ ಜ್ಯೂಸು ಅಥವಾ ಲೆಮನ್ ಜ್ಯೂಸು ಅಥವಾ ಮತ್ತು ಟೊಮೊಟೊ ಜ್ಯೂಸು ಇದರಲ್ಲಿ ಆ್ಯಡ್ ಮಾಡಿ ಹಚ್ಕೊಳ್ಳೋದ್ರಿಂದ ಫೇಸ್ ಇನ್ನೂ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಜಸ್ಟ್ ರೋಸ್ ವಾಟ್ರನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ವೈಟ್ ಆಗಿರುತ್ತೆ ಫೇಸು, ತುಂಬ ಗ್ಲೋ ಆಗಿ ಕಾಣುತ್ತೆ. ಹಾಗೆ ಪಿಂಪಲ್ಸು ಕ್ರಮೇಣ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ನನ್ನ ಫೇಸಲ್ಲಿ ತುಂಬ ಓಪನ್ ಪೋರ್ಸ್ ಇದ್ವು, ಅದು ಕೂಡ ಕಮ್ಮಿ ಆಗ್ತಾ ಬಂದಿದೆ. ತುಂಬ ಚೆನ್ನಾಗಾಗಿದೆ ಫೇಸು. ಸೊ ಇದನ್ನು ನಾನು ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲ, ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಅಪ್ಲೈ ಮಾಡಿ ಒಂದು 20 to 15 minutes ಬಿಟ್ಬಿಟ್ಟು ಫೇಸ್ ವಾಶ್ ಮಾಡಿ ರಿಸಲ್ಟ್ ಎಷ್ಟು ಚೆನ್ನಾಗಿ ಸಿಗುತ್ತೆ. ನನಗೆ ನಿಜವಾಗ್ಲೂ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಕ್ಕಿದೆ. ಸೊ ಇದನ್ನು ಎಷ್ಟು ಅಂತಂದರೆ ಜಸ್ಟ್ 150 ರುಪೀಸ್ ಕೊಟ್ಟರೆ ಒಂದು ಪ್ಯಾಕ್ ಬರುತ್ತೆ. 150 ಆನ್ಲೈನಲ್ಲಿ 150 ರುಪೀಸು. ನಾನು ಅಂಗಡಿಯಲ್ಲಿ ಕೇಳಿಲ್ಲ ಇದನ್ನ, ನಾನು ಆನ್ಲೈನಲ್ಲೇ ಡೈರೆಕ್ಟ್ ಬೈ ಮಾಡಿದ್ದು. 150 ಒಂದು ಸಾರಿ ತೊಗೊಂಡ್ರೆ ಅದನ್ನ ಅಟ್ಲೀಸ್ಟ್ ಒಂದು 3 to 4 month ಆರಾಮಾಗಿ ಯೂಸ್ ಮಾಡ್ಬೋದು, ಅಷ್ಟು ಬರುತ್ತೆ. ಸೊ ಒಂದು ಸ್ಪೂನ್ ಆದರೆ ಸಾಕು. ತುಂಬ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ನೀಟಾಗಿ ಒಂದು 15 ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೆಲ್ಲ ಗ್ಲೋ ಆಗೋದ್ರ ಜೊತೆ ನಿಜವಾಗ್ಲೂ ಪಿಂಪಲ್ಸ್ ಆಗಿ ಕಲೆಗಳಾಗಿರುತ್ತಲ್ವ, ಅದನ್ನು ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಅಷ್ಟೇ ಅಲ್ಲ, ಮತ್ತು ಪಿಂಪಲ್ಸು ನನಗೆ ಎಷ್ಟಿತ್ತು ಅಂದರೆ ಅದನ್ನು ಹಳೇದು ಫೋಟೋ ನೋಡಿದ್ರಲ್ವ, ಸಿಕ್ಕಾಪಟ್ಟೆ ಪಿಂಪಲ್ಸ್ ಇತ್ತು. ಇವಾಗ ಕಲೆಗಳು ಕೂಡ ಕಮ್ಮಿ ಆಗ್ತಾ ಬಂದಿದೆ. ಎಷ್ಟು ಅಂದರೆ ಅದು ಎಷ್ಟು ದಪ್ಪ ದಪ್ಪವಾದ ಪಿಂಪಲ್ಸ್ ಆಗ್ತಾಯಿತ್ತು. ಸೊ ಇದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ಕಮ್ಮಿ ಆಗ್ತಾಯಿದೆ. ಅಪ್ಲೈ ಮಾಡೋದಂದರೆ ವೀಕ್ಲಿ ಟ್ವೈಸ್ ನಾನು ಅಪ್ಲೈ ಮಾಡ್ತೀನಿ. ಇದನ್ನು ಅಪ್ಲೈ ಮಾಡಿದ ಮೇಲೇ ನನಗೆ ಪಿಂಪಲ್ಸ್ ಕಮ್ಮಿ ಆಗಿದ್ದು. ನಾನು ಮುಂಚೆ ಏನೂ ಅಪ್ಲೈನೇ ಮಾಡ್ತಿರಲಿಲ್ಲ, ಯಾವ ಕ್ರೀಮ್ ಕೂಡ ಅಪ್ಲೈ ಮಾಡ್ತಿರಲಿಲ್ಲ, ಆದರೂ ಕೂಡ ಇಷ್ಟೊಂದು ಪಿಂಪಲ್ಸ್ ಆಗ್ತಾಯಿತ್ತು. ಬಟ್ ಇದು ಮುಲ್ತಾನ್ ಮಿಟ್ಟಿ ಜಸ್ಟ್ ಇದನ್ನು ಒಂದು 1 ಮಂತ್ ಯೂಸ್ ಮಾಡಿ ನೋಡಿದೆ, ಚೆನ್ನಾಗಿ ರಿಸಲ್ಟ್ ಸಿಕ್ತು. ಸೊ ಆವಾಗಿಂದ ಇದನ್ನ ಯೂಸ್ ಮಾಡ್ತೀನಿ. 1 ಮಂತ್ ಅಂದರೆ ಒಂದು 6 to 7 times use ಮಾಡಿದ್ದೀನಿ ಅಷ್ಟೇ. ಅಷ್ಟರಲ್ಲೇ ಎಷ್ಟು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗೆ. ಸೊ ಹಾಗಾಗಿ ನಾನು ನಿಮಗೋಸ್ಕರ ಇದನ್ನು ಒಂದು ವೀಡಿಯೋ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ಅಪ್ಲೈ ಮಾಡಿ ಇದು ಡ್ರೈ ಆಗೋವರೆಗೂ ಬಿಡಬೇಕು. ಇದು ಪೂರ್ತಿ ಡ್ರೈ ಆದಮೇಲೆ ವಾಶ್ ಮಾಡಬೇಕು. ಆ್ಯಕ್ಚುಲಿ ಇದು ಬೆಸ್ಟು ನ್ಯಾಚುರಲ್ ಆಗಿರುವಂಥ ಮಿಟ್ಟಿ ಇದು. ಸೊ ಹಾಗಾಗಿ ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರಲ್ಲ. ಹರ್ಬಲ್ಸು ಅಂತ ಅಂದರೆ ಮಣ್ಣಲ್ವಾ, ಸೊ ಮಿಟ್ಟಿ ಅಲ್ವಾ ಇದು, ಇದಕ್ಕೋಸ್ಕರ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ನನಗೆ ಮುಖಕ್ಕೆ ಏನೇ ಹಚ್ಚಿದ್ರು ಕೂಡ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಅಂದರೆ ಸ್ವಲ್ಪ ಲೆಮನ್ ಕೂಡ ಹಚ್ಚಿದ್ರು ಕೂಡ ನನಗೆ ಆಗಲ್ಲ. ಕೆಲವರಿಗೆ ಲೆಮನ್ ಆಗಲ್ಲ, ನಮಗೆ ಲೆಮನ್ ಹಾಕಿದ ತಕ್ಷಣ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗ್ತವೆ. ಸೊ ಆ ಥರ ಇದನ್ನು ಹಚ್ಚೋದ್ರಿಂದ ಯಾವುದೂ ಕೂಡ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗಾಗಿ ನಾನು ಜಸ್ಟ್ ರೋಸ್ ವಾಟರ್ನ ಯೂಸ್ ಮಾಡಿಬಿಟ್ಟು ಇದನ್ನ ಅಪ್ಲೈ ಮಾಡ್ತಾಯಿರ್ತೀನಿ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಿ ಬಿಟ್ಬಿಡೋಣ. ಇದು ಡ್ರೈ ಆದಮೇಲೆ ನೀಟಾಗಿ ಕಣ್ಣು ಸುತ್ತೂ ಅಂದರೆ ಕಣ್ಣನ್ನ ಬಿಟ್ಬಿಟ್ಟು ಹಚ್ಕೋಬೇಕು. ಹಚ್ಕೊಂಡು ನೀಟಾಗಿ ಫೇಸ್ ವಾಶ್ ಮಾಡಾದಮೇಲೆ ಎಷ್ಟು ಚೆನ್ನಾಗಿ ಗ್ಲೋ ಆಗಿ ಕಾಣುತ್ತೆ ಅಂದರೆ ಹಾಗೆ ರಿಸಲ್ಟ್ ಕಾಣಿಸುತ್ತೆ. ಮತ್ತು ಪಿಂಪಲ್ಸ್ ಕ್ರಮೇಣವಾಗಿ ಮತ್ತು ಕಲೆಗಳು ಕೂಡ ನೀವು ಹಚ್ಚುತ್ತಾ ಹಚ್ಚುತ್ತಾ 1 ಮಂತಲ್ಲೇ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ವೀಕ್ಲಿ ಟ್ವೈಸ್ ನಾವು ಹಚ್ಚೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನನ್ನ ಹಳೆ ವೀಡಿಯೋಗಳ್ನ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ತುಂಬ ಟಿಪ್ಸ್ಗಳ್ನ ಹಾಕಿದ್ದೀನಿ. ಹಾಗೆ ಹೇರ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ನ ತುಂಬ ಹಾಕಿದ್ದೀನಿ. ಹಾಗೆ ನನ್ನ ವೀಡಿಯೋಸ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ಮತ್ತು ನೋಡಿ ಇವಾಗ ಡ್ರೈ ಆಗಿಬಿಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ಹೇಗೆ ಕಾಣುತ್ತೆ ಅಂತ ನೋಡಿ. ಡ್ರೈ ಆದಮೇಲೆ ಈ ಥರ ಆಗುತ್ತೆ. ಈ ಥರ ಆಗಿ ಆದಮೇಲೆ ವಾಶ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ನಿಜವಾಗ ನಂಗೆ ಖುಷಿ ಆಗುತ್ತೆ ಇದನ್ನ ಹಾಕ್ಕೊಂಡಾಗೆಲ್ಲ, ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ. ಎಷ್ಟು ಬ್ಲ್ಯಾಕ್ ಇತ್ತು, ಬ್ಲ್ಯಾಕ್ ಇರೋದೆಲ್ಲ ಹೋಗಿದೆ ಇವಾಗ. ಆ ಫೋಟೋದಲ್ಲಿ ನೋಡೋದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನನಗೆ ಅನಿಸುತ್ತೆ ಇಷ್ಟೊಂದು ಚೆನ್ನಾಗಿರೋ ರಿಸಲ್ಟ್ ಸಿಕ್ಕಿದೆ ಅಂತ. ಇದೇ ಮುಲ್ತಾನ್ ಮಿಟ್ಟಿ ಪ್ಯಾಕೆಟು. ಈ ಪ್ಯಾಕೆಟ್ ಬಂದುಬಿಟ್ಟು 150 ರುಪೀಸ್ಗೆ ನೀವು ಆನ್ಲೈನಲ್ಲಿ ತೊಗೋಬೋದು. ಇದನ್ನು ತೊಗೊಂಡ್ರೆ ಮ್ಯಾಕ್ಸಿಮಮ್ ಒಂದು 3 to 4 month ಬರುತ್ತೆ.